Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಬೆಳಗ್ಗೆನೇ ಇವತ್ತು ಚಪಾತಿ ಹಾಗೆಯೇ ಸಾಗು ರೆಡಿಯಾಗಿದೆ, ಚಪಾತಿ ಮಾಡ್ಕೊತಾ ಇದ್ದೀನಿ. ಇವಾಗ ಟೈಮ್ ಬಂದು 8:30 ಆಯಿತು. ನಮ್ಮ ಮನೆಯವರು ಕೂಡ ಡ್ಯೂಟಿಗೆ ಹೋದರು. ಸೊ ಇವಾಗ ನಾನು ಸ್ವೀಟಿಗೆ ಇಲ್ಲಿ ಮೊಟ್ಟೆ ಇಟ್ಕೊಂಡಿದ್ದೀನಿ. ಚಪಾತಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಚಪಾತಿ ರೆಡಿಯಾಗಿದೆ, ಸ್ವಲ್ಪ ಚಪಾತಿ ಬಾಕಿ ಇದೆ.
ಇಲ್ಲ, ನಾನೇ ತಿಂತೀನಿ.
ಸೊ ಅಮ್ಮು ಮಲಗಿದ್ದಾಳೆ. ಅವಳು ಚಿಕ್ಕ ಹುಡುಗಿ ಬಂದಿದ್ದಾಳಲ್ಲ ಅವಳು, ನಮ್ಮ ಅಕ್ಕನ ಮಗಳು ಹಾಯ್ ಅಂತ ಇದ್ದಾಳೆ ಅವಳು.
ತಾನೇ? ಹಾಂ, ಇವಾಗ ಹಾಯ್ ಏನು?
ಅವಳ ಹೆಸರು ಸಾನ್ವಿ ಅಂತ. ಅವಳು ಕೂಡ ಸ್ವೀಟಿಗೂ ತುಂಬ ಖುಷಿಯಾಗ್ಬಿಟ್ಟಿದೆ. ಇಬ್ಬರು ಸೇರಿ ಆಟ ಆಡ್ತಾ ಇದ್ದಾರೆ.
ಇರು ಇರು, ಮೆಲ್ಲ ಮೆಲ್ಲ ಮೆಲ್ಲ. ಹಾಂ,
ಸ್ವೀಟಿ ತುಂಬ ಹ್ಯಾಪಿಯಾಗಿದ್ದಾಳೆ.
ಹೋಗು, ಕೊಡ್ತಾಳೆ ಇರು.
ಅವಳ ಜೊತೆಲಿ ಆಟ ಆಡ್ಕೊಂಡಿದ್ದಾಳೆ. ಮಕ್ಕಳೇ ಆಗಲ್ವಾ, ಅವಳಿಗೂ ನೋಡಿ ಒಂದು ಎಷ್ಟೋ ಒಂದು ಏನೋ ಒಬ್ಬಳು ಫ್ರೆಂಡ್ ಸಿಕ್ದಂಗೆ ಆಗಿಬಿಟ್ಟಿದೆ.
ತಗೊಂಡ್ ಬಾ.
ಸೊ ಇಬ್ಬರು ಸೇರ್ಕೊಂಡು ಆಟ ಆಡ್ತಾಯಿದ್ರು.
ಇಲ್ಲಿ ಬಾ ನೀನು, ಇಲ್ಲಿ ಬಾ, ಅವಳು ಬರ್ತಾಳೆ. ಅಲ್ಲೇ ಇರು, ಅಲ್ಲೇ ಇರು, ಗಮನಿರು, ಅಲ್ಲಿ ಬಾಗ್ಲ ಹತ್ರ ಇರು.
ಮಕ್ಕಳು ಕೂಡ ಮನೆಯಲ್ಲೇ ಇದ್ದಾರೆ.
ಕರಿ ಕುಟಿ ಏನು.
ನಾನು ನಮ್ಮ ಮನೆಯವರಿಗೆಲ್ಲ ಊಟ ಕೊಟ್ಬಿಟ್ಟು ಸೊ ಇಲ್ಲಿ ಕುತ್ಕೊಂಡಿದ್ದೆ ನಾನು ಕೂಡ. ಯಾಕಂದರೆ ಕಚ್ಚಿ ಕಿಚ್ಚಿ ಬಿಟ್ರೆ ಕಷ್ಟ ಅಲ್ವಾ, ಅವಳು ಹೊಸಬ್ಳು, ಗೊತ್ತಾಗಲ್ಲ ಆಟ ಆಡ್ತಾ ಆಮೇಲೆ ಯಾಕೆ ಅಂದ್ಬಿಟ್ಟು ನಾನು ಇಲ್ಲೇ ಕುತ್ಕೊಂಡಿದ್ದೆ.
ಯಾರ್ದಿದು ಪುಟ್ಟಿ ಬಾಲು? ಬಾಲ್ ಯಾರ್ದಿದು? ತಾ ಕೊಡು, ಹಾಂ, ತಾ ತಾ ಕೊಡ.
ಸ್ವೀಟಿಗೆ ಬಾಲ್ ಕೊಡು ಅಂತ ಕೇಳ್ತಾ ಇದ್ದೀನಿ, ಅವಳು ಕೊಡ್ತಾನೇ ಇಲ್ಲ.
ಕೊಡು.
ಎಷ್ಟು ಕೇಳಿದ್ರೂ ಕೊಡ್ತಾ ಇಲ್ಲ, ಆಟ ಆಡ್ತಾನೇ ಇದ್ದಾಳೆ ಅವಳು. ಸೊ ನಾನು ಮಧ್ಯಾಹ್ನ ಊಟ ಎಲ್ಲ ಮಾಡ್ಕೊಂಡ್ಬಿಟ್ಟು ಕಡ್ಡಿ ಪೊರ್ಕೆ ತರಿಸಿದ್ದೆ. ಕಡ್ಡಿ ಪೊರ್ಕೆ ಹಾಳಾಗಿತ್ತು. ಆ ಕಡ್ಡಿ ಪೊರ್ಕೆ ಅದು ಈ ಥರ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಒಂದು ಸ್ವಲ್ಪ ದಿವಸ ಬಾಳಿಕೆ ಬರುತ್ತೆ. ಸಿಟಿಯಲ್ಲಿ ಯಾರು ಕ್ಲೀನ್ ಮಾಡಲ್ಲ ಅನಿಸುತ್ತೆ ನನಗೆ, ಕೆಲವ್ರು ಮಾಡ್ಕೊತಾರೆ, ಬಟ್ ನಾನು ಕ್ಲೀನ್ ಮಾಡ್ತಾಯಿದ್ದೆ. ಅಕ್ಷಯ್ಗೇನೋ ಟೆನ್ಷನ್ನು, ತಲೆನೋವಂತೆ.
ಏನು ನೋವಾಗ್ತಾ ಇದೆ?
ಸೊ ಅವ್ನು ಕುತ್ಕೊಂಡೇನೋ ಥಿಂಕ್ ಮಾಡ್ತಾ ಇದ್ದ.
ಗೊತ್ತಾ ಹೆಂಗೆ ಬರುತ್ತೆ ಅಂತ? ವಾ,
ನಾನು ಕಡ್ಡಿ ಪೊರ್ಕೆ ತೆಗಿಯೋದೇ ಒಂದು 5 ಗಂಟೆ ಆಯಿತು. ಸೊ ಇವಾಗ 5 ಗಂಟೆ ಆಯಿತು ಟೈಮು. ಮಳೆ ಬರುತ್ತೆ ಅನಿಸುತ್ತೆ, ಫುಲ್ ಗಾಳಿ ಬೀಸ್ತಾ ಇದೆ, ಹಾಗೆಯೇ ಮೋಡ ಕೂಡ ಆಗಿದೆ.
ಪುಟಿ ಬಾ
ತಣ್ಣಗೊಳ್ಳೆ ಎಷ್ಟು ದಿವಸದಿಂದ ಬಿಸಿಲು ಬಿಸಿಲು ಇತ್ತು, ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ.
ಬಾ.
ಸೊ ಮಳೆ ಬರುತ್ತೆ ಇವಾಗ, ಚೆನ್ನಾಗಿ ಗಾಳಿ ಬೀಸ್ತಾ ಇದೆ.
ಮಳೆ ಬಂತು ಫ್ರೆಂಡ್ಸ್, ನೋಡಿ ಎಷ್ಟು ಮಳೆ ಬಂತು ಅಂದರೆ ಬೆಟ್ಟದಿಂದ ನೀರು ಇಳಿತಾ ಇದೆ ಅನ್ಬೇಕು ಹಾಗೆ. ಕಂಪ್ನಿಯಿಂದನೂ ಅಷ್ಟೇ ನೋಡಿ ಎಷ್ಟು ನೀರು ಹೋಗ್ತಾ ಇದೆ. ಅವರು ಮಳೆ ನೀರು ಸ್ಟೋರೇಜ್ ಮಾಡಬೇಕಿತ್ತು, ಮಾಡಿಲ್ಲ.
ಬರಬೇಡ ಬರಬೇಡ.
ಡೈಲಿ ಎಷ್ಟು ನೀರು ಹೋಗುತ್ತೆ ಅಲ್ಲಿ. ಸೊ ಕಸ ಎಲ್ಲ ಬಂದುಬಿಟ್ಟಿದೆ ಗಾಳಿಗೆ ನೋಡಿ, ಬಟ್ಟೆ. ಇವಾಗ 7 ಗಂಟೆ ಆಯಿತು. ನಾನು ಬೆಳ್ಳುಳ್ಳಿ ಬಿಡಿಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಖಾಲಿಯಾಗಿತ್ತು, ಪೇಸ್ಟ್ ಖಾಲಿಯಾಗಿತ್ತು, ಅದನ್ನು ಸ್ವಲ್ಪ ಮಾಡಿಟ್ಕೊಳೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೆ.
ದೊಡ್ಡ ಕುಕ್ಕರಲ್ಲಿ ಇದೆ, ಅದನ್ನು ಸುಮ್ಮನೆ ಹಾಕು ನೀನು ಅಷ್ಟೆ.
ನಮ್ಮ ಮನೆಯವ್ರು ಕೂಡ ಬಂದರು. ಹಾಗೆಯೇ ರಸಮ್ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿದ್ದೀನಿ.
ಅದು ನಂಗೆ ಬೇಡ, ಇಲ್ಲಿ ಹಿಂಗೆ ಬಾ, ಹಿಂಗೆ ಚಿಕನ್ ತೋರಿಸು. ನನ್ನ ಕೈಯಿಂದನೇ ತೋರಿಸು ಅಷ್ಟೇ.
ಅಕ್ಷಯ್ ಚಿಕನ್ ಗೀ ರೋಸ್ಟ್ ಮಾಡ್ತೀನಿ ಅಂತ ಹೇಳ್ದ.
ಹೋಗು ಹಿಂಗೆ ಮುಂದೆ.
ಸೊ ಅವನು ರೆಡಿ ಮಾಡ್ತಾ ಇದ್ದಾನೆ. ನಮ್ಮನೆಯವ್ರು ಕೂಡ ಬಂದರು.
ಗುಟಿ ಗುಟಿ ಅಕ್ಕ ಅಕ್ಕ ನೋಡಲ್ಲಿ.
ಇವಾಗ ಸ್ವೀಟಿ ಜೊತೆಲಿ ಅವಳ ಜೊತೆಲಿ ಆಟ ಆಡ್ತಾ ಇದ್ದಾರೆ.
ಹತ್ತು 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 ಹತ್ತು, ಬೇಗ ಹತ್ತು ಹತ್ತು.
ಸ್ವೀಟಿಗೆ ಅವಳು ನೆತ್ಕೊಳ್ಬಾರ್ದು ನೋಡಿ, ಇವಾಗ ಅವಳು ಹೋಗಿ ಕೂತ್ಕೊಳಕ್ಕೆ.
ಹೋಗ್ಬಿಟ್ನ ಹೋಗ್ಬಿಟ್ನಾವಿ.
ನಮ್ಮ ಸ್ವೀಟಿ ತುಂಬ ಇದು ಏನು ಅಂದರೆ ಜಲಸ್.
ಏನಮ್ಮ ಏನಮ್ಮ? ಹೌದು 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 ಇಲ್ಲ.
ಅಲ್ಲೋಗಿ ಅಲ್ಲೋಗಿ, ಬೇಗ ಹೋಗು, ನೀನು ಹೋಗು, ಹತ್ತು ಮೇಲೆ.
ಅವಳಿಗೆ ಯಾರನ್ನೂ ಕರ್ಕೊಂಡ್ಬಾರ್ದು, ಅವಳು ಅಷ್ಟು ಬುದ್ಧಿ ಇದೆ ಅವಳಿಗೆ ನೋಡಿ.
ಏಯ್ ಅಪ್ಪಡಿಯಲ್ಲಪ್ಪಣ್ಣ ಕೊಡೋದು, ಮೇಲೇರು ಮೇಲೇರು.
ಇದು ಬಚ್ಚೆ.
ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. ಚಿಕ್ಕ ವೀಡಿಯೋ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ನನ್ನ ವೀಡಿಯೋನ ಸಪೋರ್ಟ್ ಮಾಡಿ.
ಕುಟ್ಟಿ ಬಂಗರಿ ಸ್ವೀಟಿ
ನಿಮ್ಮೆಲ್ಲರ ವೀಡಿಯೋಗೂ ನಾನು ಕೂಡ ಸಪೋರ್ಟ್ ಮಾಡ್ತೀನಿ.
ಸ್ವೀಟಿ ಉತ್ತರ್ದು ಉತ್ತರ್ದು.
ಪ್ಲೀಸ್ ನನ್ನ ವೀಡಿಯೋ ನೋಡಿ.
ಎಲ್ಲಿ phone?
Okay friends, bye, good night.
ಎಲ್ಲಿದೆ?